ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯ ಭಾಷ್ಯವಾಗಿ ಮೂಲ ತೆಲುಗಿನಲ್ಲಿ ಶ್ರೀಮತಿ ಪವನಿ ನಿರ್ಮಲಾ ಪ್ರಭಾವತಿ ಇವರಿಂದ ರಚಿಸಲ್ಪಟ್ಟು ಸದಾಶಿವ ದೇವುಡು ಇವರಿಂದ ಕನ್ನಡಕ್ಕೆ ಅನುವಾದಿಸಲ್ಪಟ್ಟಿರುವ ಭವಾನಿ ಸೌಂದರ್ಯ ಲಹರಿಯ 11ನೆಯ ಹಾಗೂ ಕೊನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಅಧ್ಯಾಯದಲ್ಲಿ ಶ್ರೀ ಶಂಕರರು 36ರಿಂದ 41ರವರೆಗಿನ ಶ್ಲೋಕಗಳಲ್ಲಿ ನಮ್ಮ ಶರೀರದಲ್ಲೇ, ಅಂದರೆ ಮಾನವ ಶರೀರದಲ್ಲೇ ಶಿವಶಕ್ತಿಗಳ ಸಮ್ಮೇಳನ ಸ್ವರೂಪವನ್ನು ಆಯಾ ಚಕ್ರಗಳಲ್ಲಿ ಹೇಗೆ ಕಾಣಬೇಕು, ಕಂಡು ಉದ್ಧಾರವಾಗಬೇಕು, ಅದನ್ನು ಬಹು ಚೆನ್ನಾಗಿ ಬೋಧಿಸುತ್ತಿದ್ದಾರೆ. ದೇಹೋ ದೇವಾಲಯ ಪ್ರೋಕ್ತಃ ಜೀವೋ ದೇವ ಸನಾತನಃ ತ್ಯಜೇದಜ್ಞಾನ ನಿರ್ಮಾಲ್ಯಂ ಸೋಹಂ ಭಾವೇನ ಪೂಜೆಯೇತ್ ಎಂದು ಹೇಳಿದರು ಹಿರಿಯರು. ಈ ನಮ್ಮ ಮಾನವ ಶರೀರವೇ ಒಂದು ದೊಡ್ಡ ದೇವಾಲಯ, ಅದರಲ್ಲಿರುವ ಜೀವನೇ ದೇವರು. ಸನಾತನವಾದ ಆ ಪರಮಾತ್ಮ ಈ ಜೀವಾತ್ಮನೇ. ನಮ್ಮಲ್ಲಿರುವ ಅನೇಕ ರೀತಿಯ ಅಜ್ಞಾನವೆನ್ನುವ ಮಾಲಿನ್ಯವನ್ನು ಕಳೆದು ನೀನೇ ನಾನು, ನಾನೇ ನೀನು ಎನ್ನುವ ಸೋಹಂ ಭಾವನೆಯಿಂದ ಧ್ಯಾನಿಸಿದರೆ, ಅಂತಹ ಧ್ಯಾನವನ್ನು ಮಾಡಬಲ್ಲ ಸಾಧಕನಿಗೆ ತನ್ನ ದೇಹವೆಂಬ ದೇವಾಲಯದಲ್ಲಿ ನೆಲೆಸಿರುವ ಇಷ್ಟ ದೈವ ಸಾಕ್ಷಾತ್ಕಾರ, ಇಷ್ಟ ದೈವದ ಸಾಕ್ಷಾತ್ಕಾರ ತಪ್ಪದೆ ಉಂಟಾಗುತ್ತದೆ. ಬಾಹ್ಯದಲ್ಲಿ ನಮ್ಮ ಭಾರತ ದೇಶದಲ್ಲಿ ಇರುವ ದೇವಾಲಯಗಳೆಲ್ಲ ಮಾನವ ದೇಹದೊಳಗಿನ ಷಟ್ಚಕ್ರಗಳ ಧ್ಯಾನ ಯೋಗ ಪದ್ಧತಿ ಆಧಾರವಾಗಿ ನಿರ್ಮಿಸಿದಂತಹುವೇ. ಸ್ಥೂಲವಾಗಿ ಸೂಕ್ಷ್ಮವಾಗಿ ಆ ಪುರಾತನ ದೇವಾಲಯಗಳನ್ನು ನಾವು ಪರಿಶೀಲಿಸಿ ನೋಡಿದರೆ ಅವುಗಳೆಲ್ಲವನ್ನೂ ಅಂದಿನ ಆಲಯ ನಿರ್ಮಾಣ ಶಿಲ್ಪಿಗಳು, ವಾಸ್ತುಶಿಲ್ಪಿಗಳು ಒಂದು ಮಹಾ ತಪಸ್ಸು ಎಂಬಂತೆ ನಿರ್ಮಾಣ ಮಾಡಿದರು. ಅದಕ್ಕೆ ಅಂದಿನ ಮಹಾರಾಜರುಗಳ ಆಧ್ಯಾತ್ಮಿಕ ಉತ್ತಮ ಸಂಸ್ಕಾರ ನೆರವಾಗಿತ್ತು. ತಮಿಳುನಾಡಿನ ದೇವಾಲಯಗಳು ಇದಕ್ಕೆ ಉತ್ತಮ ಉದಾಹರಣೆಗಳು. ಎಲ್ಲರಿಗೂ ಧ್ಯಾನ ಯೋಗಗಳು ಸಾಧ್ಯವಲ್ಲ. ಮುಖ್ಯವಾಗಿ ನಮ್ಮ ದೇಶದಲ್ಲಿ ವಾಸಿಸುವ ಮಧ್ಯಮ ತರಗತಿ, ಅದಕ್ಕೆ ಕೆಳಗಿನವರು ನಿರಂತರವೂ ತಮ್ಮ ಜೀವನೋಪಾಯಕ್ಕೆ ಬೇಕಾದ ಕೆಲಸ ಕಾರ್ಯಗಳಲ್ಲಿ ಮಗ್ನರಾಗಿ ಹೋಗಿರುತ್ತಾರೆ. ಸ್ತ್ರೀಯರು ಅಷ್ಟೇ. ಮತ್ತೆ ಇವರೆಲ್ಲರಿಗೆ ದೈವಶಕ್ತಿ ಎನ್ನುವುದು ಹೇಗೆ ಬರಬೇಕು? ಅವೇ ದೇವಾಲಯಗಳು ದೈವಶಕ್ತಿಯನ್ನು ಹಂಚುವ ಆಲಯಗಳು. ಹೇಗೆ ನೋಡೋಣ. ಹಿಂದೂ ದೇವಾಲಯಗಳನ್ನು ಒಂದು ದಿವ್ಯ ತಾಂತ್ರಿಕ ಯಂತ್ರ ಸ್ವರೂಪವಾಗಿ ರೂಪುಗೊಳಿಸಿದರು ಅಂದಿನ ವಿಶ್ವಕರ್ಮರು, ಅಂದರೆ ಶಿಲ್ಪಿಗಳು. ಅವರೆಲ್ಲರೂ ಮಂತ್ರಶಾಸ್ತ್ರ ಪಾರಂಗತರು, ತಂತ್ರಶಾಸ್ತ್ರ ಪ್ರವೀಣರು, ಋಷಿ ತುಲ್ಯರು. ಮಾನವ ಶರೀರದಲ್ಲಿ ಸ್ಥೂಲ ಸೂಕ್ಷ್ಮ ಕೋಶಗಳಿರುವಂತೆ ದೇವಾಲಯಗಳಲ್ಲೂ ಇವೆ. ಒಂದರಲ್ಲೊಂದು ಸೇರಿ ಚತುರಸ್ರವಾಗಿ ಪ್ರಾಕಾರಗಳಿರುತ್ತವೆ. ಗಮನಿಸಿ ನೋಡಿದರೆ ಕಂಚಿ ಕಾಮಾಕ್ಷಿ, ಮಧುರೆ ಮೀನಾಕ್ಷಿ, ಚಿದಂಬರೇಶ್ವರ, ಶ್ರೀರಂಗ ಇತ್ಯಾದಿ ಪ್ರಸಿದ್ಧವಾದ ದೇವಾಲಯಗಳನ್ನೆಲ್ಲ ಗಮನಿಸಿ ನೋಡಿ.
ಚತುರಸ್ರಗಳಾಗಿ ಆರಂಭವಾಗುತ್ತವೆ ಪ್ರಾಕಾರಗಳು. ಈ ಚತುರಸ್ರಗಳು ಗರ್ಭಗುಡಿಯವರೆಗೂ ಒಂದರಲ್ಲೊಂದು ಇವೆ. ಇವೆಲ್ಲವನ್ನು ನಾವು ಪ್ರದಕ್ಷಿಣೆ ಮಾಡುತ್ತೇವೆ, ಅದಕ್ಕೆ ತಕ್ಕ ಸ್ತೋತ್ರಗಳನ್ನು ಹೇಳಿಕೊಳ್ಳುತ್ತಾ ಅಲ್ಲವೇ? ಹೊರಗಡೆ ಮೊದಲನೆಯದಾಗಿರುವುದನ್ನು ಚತುರಸ್ರ ಪ್ರಾಕಾರ ಅಥವಾ ಬಾಹ್ಯ ದ್ವಾರವೆನ್ನುತ್ತಾರೆ. ಇದರೊಳಗಿನ ಚತುರಸ್ರ ಮಧ್ಯಹಾರ ಎನ್ನುತ್ತಾರೆ. ಅದರೊಳಗಿನ ಚತುರಸ್ರ ಅಂತರಹಾರ ಎನ್ನುತ್ತಾರೆ. ಅದರೊಳಗೆ ಅಂತರ್ಮಂಡಲ ಇರುತ್ತದೆ. ಈ ವಿಧವಾಗಿ ಬಾಹ್ಯ ಪ್ರಾಕಾರದಿಂದ ಮೂಲ ವಿಗ್ರಹವಿರುವ ಗರ್ಭಗುಡಿಯವರೆಗೆ 5 ಪ್ರತ್ಯೇಕ ಚತುರಸ್ರಗಳಾಗಿ ದೇವಾಲಯ ಪ್ರಾಕಾರಗಳಿರುತ್ತವೆ. ಅಂತರ್ಮಂಡಲದಲ್ಲಿ ಅಂದರೆ ಗರ್ಭಗುಡಿಯಲ್ಲಿ ಮೂಲ ವಿರಾಟ್ ಅಂದರೆ ಮೂಲ ವಿಗ್ರಹ ಕೆಳಗೆ ಒಂದೊಂದಾಗಿ ವಿವಿಧ ವಸ್ತು ಸಮೂಹಗಳಿಂದ ಕೂಡಿದ 6 ವಿಭಾಗಗಳು ಪ್ರತಿಷ್ಠೆ ಮಾಡಲ್ಪಡುತ್ತವೆ. ಇದನ್ನೇ ಷಡಾಧಾರ ಪ್ರತಿಷ್ಠಾ ಎನ್ನುತ್ತಾರೆ. ಭೂಮಿಯ ಮೇಲೆ 6 ಸ್ಥೂಲ ಕೋಶಗಳನ್ನು ಒಂದರ ಮೇಲೊಂದು ಕೂಡಿಸಿ ಅದರ ಮೇಲೆ 6 ಸೂಕ್ಷ್ಮ ಕೋಶಗಳನ್ನು ಏರ್ಪಡಿಸಲಾಗುತ್ತದೆ. ನಮ್ಮ ದೇಹದಲ್ಲಿನ ಷಟ್ಚಕ್ರ ನಿರ್ಮಾಣವೇ ಈ ಷಡಾಧಾರ ಪ್ರತಿಷ್ಠೆಯ ಉದ್ದೇಶ. ಈ 6 ಅಂತಸ್ತಿನ ಷಡಾಧಾರ ಪ್ರತಿಷ್ಠೆಯಲ್ಲಿ ಮೇಲ್ಭಾಗದಲ್ಲಿ ಬ್ರಹ್ಮರಂಧ್ರ ಅಂದರೆ ಸಹಸ್ರಾರದ ಮೇಲೆ ಮೂಲ ವಿರಾಟ್ನ ಪ್ರತಿಷ್ಠೆ ನಡೆಯುತ್ತದೆ. ತಸ್ಯ ಶಿಖಾಯ ಮಧ್ಯೆ ಪರಮಾತ್ಮ ವ್ಯವಸ್ಥಿತಃ ಸಬ್ರಹ್ಮ ಸಹರಿ ಸಹಿ ಸಸ್ಯ ಸಬ್ರಹ್ಮ ಸಶಿವ ಸಹರಿ ಸೇಂದ್ರ ಸಾಕ್ಷರ ಪರಮಸ್ವರಾಟ್ ಎನ್ನುವ ಮಂತ್ರಪುಷ್ಪದಲ್ಲಿನ ಮಂತ್ರದ ಸಾಕಾರ ರೂಪವೇ ಈ ಷಡಾಧಾರ ಪ್ರತಿಷ್ಠೆ. ಈ ಮೂಲ ವಿರಾಟ್ಗೆ ಋಷಿಗಳು ಋಷಿತುಲ್ಯರು ಆದ ಸದ್ಬ್ರಾಹ್ಮಣರು ಮೊದಲು ತಮ್ಮ ಶರೀರ ಶುದ್ಧಿ, ಮನಃಶುದ್ಧಿ, ಭೂತಶುದ್ಧಿ ಮಾಡಿಕೊಂಡು ತಾವು ಶಿವರಾಗಿ ಆನಂತರ ಮೂಲ ವಿರಾಟ್ ಅನ್ನು ದೈವವಾಗಿ ತಮ್ಮ ಮಂತ್ರೋಚ್ಚಾರಣೆಯಿಂದ ಪ್ರಾಣ ಪ್ರತಿಷ್ಠೆ ಮಾಡಿ ತಮ್ಮಲ್ಲಿನ ಮಂತ್ರಶಕ್ತಿಯ ಮೂಲಕ ಚೇತನ ಪರಬ್ರಹ್ಮವಾಗಿ ಮಾಡುತ್ತಾರೆ. ಆಗಲೇ ಆ ಶಿಲಾರೂಪ ದೈವ ಸ್ವರೂಪವಾಗಿ ದೈವವಾಗಿ ಜೀವಕಳೆಯಿಂದ ಸಾಕ್ಷಾತ್ಕರಿಸಿ ತನಗೆ ಪೂಜೆ ಮಾಡುವ ಭಕ್ತರಿಗೆ ತನ್ನ ದಿವ್ಯ ಶಕ್ತಿಯನ್ನು ಪ್ರಸಾದಿಸುತ್ತದೆ. ಸಾಮಾನ್ಯ ಮಾನವರೆಲ್ಲ ದೇವಾಲಯ ಪ್ರದಕ್ಷಿಣೆ ಮಾಡುತ್ತಾ ಆಯಾ ಚತುರಸ್ರ ಪ್ರಾಕಾರಗಳನ್ನು ದಾಟುತ್ತಾ ತಮ್ಮಲ್ಲಿರುವ ಷಟ್ಚಕ್ರಗಳನ್ನು ಧ್ಯಾನಯೋಗದಿಂದ ದಾಟುವ ಆ ಅನುಭವವನ್ನು ಬಾಹ್ಯವಾಗಿ ಪಡೆದು ಉದ್ಧಾರವಾಗುತ್ತಾರೆ. ಧ್ಯಾನ ಯೋಗದಿಂದ ಸಾಧಕರು ಪಡೆಯುವ ಮೋಕ್ಷವನ್ನು ಆ ತಂತ್ರವಿದ್ಯೆಗಳೇನೂ ತಿಳಿಯದ ಸಾಮಾನ್ಯರು ಈ ದೇವಾಲಯ ಪ್ರದಕ್ಷಿಣೆಗಳಿಂದ, ಮೂಲ ವಿರಾಟ್ ದರ್ಶನದಿಂದ, ಸ್ತೋತ್ರಗಳ ಮೂಲಕ ತಮ್ಮ ತಮ್ಮ ಸಂಸ್ಕಾರಗಳಿಗೆ ಅನುಗುಣವಾಗಿ ಶಕ್ತಿಪಾತ ಪಡೆದು ಕೋರಿಕೆಗಳ ಸಾಫಲ್ಯ ಹೊಂದುತ್ತಾರೆ.
ಗರ್ಭಗುಡಿಯ ಮೇಲೆ ಇರುವ ಕಲಶವೇ, ಆ ಗೋಪುರವೇ ದೈವದ ಶಿರಸ್ಸು ಕಿರೀಟವಾಗಿ ಭಾವಿಸುತ್ತಾರೆ. ಅದಕ್ಕೆ ಶ್ರೀಶೈಲ ಶಿಖರಂ ದೃಷ್ಟ್ವಾ ಪುನರ್ಜನ್ಮ ನವಿದ್ಯತೆ ಎಂದರು ಹಿರಿಯರು. ಸಾಮಾನ್ಯ ಜನರು ತಮ್ಮ ಕೆಲಸದ ಮೇಲೆ ಹೋಗುತ್ತಾ ದಾರಿಯಲ್ಲಿ ಆಲಯ ಮುಖದ್ವಾರದ ಹತ್ತಿರ ನಿಂತು ಶಿಖರ ದರ್ಶನ ಮಾಡಿ ಭಕ್ತಿಯಿಂದ ನಮಸ್ಕರಿಸಿ ಹೋಗುವುದನ್ನು ನೋಡುತ್ತೀರಿ. ಆ ಶಿಖರ ದರ್ಶನ ಮಾತ್ರದಿಂದಲೇ ಮೂಲ ವಿರಾಟನ್ನು ದರ್ಶಿಸಿದ ಫಲವಿರುತ್ತದೆ ಎನ್ನುತ್ತಾರೆ ಹಿರಿಯರು. ಇಂದು ದೇವಾಲಯ ನಿರ್ಮಾಣವೆಂದರೆ ಆತುರಾತುರವಾಗಿ ಸಿಮೆಂಟು, ಇಟ್ಟಿಗೆ, ಕಬ್ಬಿಣಗಳನ್ನು ಕೊಂಡು ಸಿಮೆಂಟ್ ಸ್ಲ್ಯಾಬ್ಗಳಾಗಿ ಹೊಯ್ದು ಕಟ್ಟಡ ಕಟ್ಟಿ ಅದರಲ್ಲಿ ವಿಗ್ರಹವೊಂದನ್ನು ಪ್ರತಿಷ್ಠೆ ಮಾಡುವಂತಹದು. ಅದು ಒಳ್ಳೆಯ ಹಾಲ್ ಆಗಬಹುದಷ್ಟೇ, ದೇವಾಲಯವಲ್ಲ. ಹಾಗೆಯೇ ದೈವ ದರ್ಶನವು ರಾಜಕೀಯ ನಾಯಕರಿಗಂತೂ ಆತುರಾತುರವಾಗಿ ಹೆಲಿಕಾಪ್ಟರ್ನಿಂದಿಳಿದು ರಾಜಲಾಂಛನಗಳೊಡನೆ ಗರ್ಭಗುಡಿಯೊಳಗೆ ಹೋಗಿ ತಮ್ಮ ಅಂತಸ್ತಿಗೆ ಪೂಜಾರಿಗಳಿಂದ ಹಿಡಿದು ದೇವರು ಸಹ ಗಡ ಗಡ ನಡುಗುವಂತೆ ಮಾಡಿ ಪೂಜಾ ಕಾರ್ಯಕ್ರಮವಾದ ನಂತರ ಶೇಷವಸ್ತ್ರವೆನ್ನುವ ಹೆಸರಿನಲ್ಲಿ ಬೆಲೆಬಾಳುವ ಪಟ್ಟ ಸೀರೆ ವಸ್ತುಗಳನ್ನು ಪಡೆದು ಹೊರಡುವ ತಂತ್ರವಾಗಿ ಹೋಗಿದ್ದರೆ, ಮಧ್ಯಮ ತರಗತಿಯವರಿಗೆ, ಸಾಮಾನ್ಯರಿಗೆ ಪ್ರಾಕಾರಗಳೆಂದರೇನೋ ತಿಳಿಯದೆ ಮೈಲಿಗಟ್ಟಲೆ ಕ್ಯೂನಲ್ಲಿ ನಿಂತು ಎಲ್ಲಿ ಹೋಗುತ್ತಿದ್ದೇವೆ ಎಂಬುದನ್ನು ತಿಳಿಯದೆ ಇರುವೆ ನೊಣಗಳ ಹಿಂಡಿನಂತೆ ಕೂಡಿ ಗರ್ಭಗುಡಿಯಲ್ಲಿ ತುಂಬಿಕೊಂಡು ಉಸಿರಾಡಲೂ ಕಷ್ಟಪಡುತ್ತಾ ಮೂಲ ವಿಗ್ರಹವನ್ನು ಅರ್ಧ ಸೆಕೆಂಡು ಕಾಲ ನೋಡಿ, ಅಮ್ಮಯ್ಯ ಪ್ರಾಣ ಸಹಿತ ಈಚೆಗೆ ಬಂದೆವಲ್ಲ ದೇವರೇ, ಈ ಸಂದಣಿಯಲ್ಲಿ ಮಕ್ಕಳು ಉಸಿರು ಸಿಕ್ಕಿ ಹಾಕಿಕೊಂಡು ಶಿವಶಿವ ಎನ್ನುತ್ತಾರೇನೋ ಎಂದು ಹೆದರಿದ್ದೆವು ಎಂದು ನಿಟ್ಟುಸಿರು ಬಿಡುವ ಧರ್ಮ ದರ್ಶನಗಳು. 25, 50, 100 ರೂಪಾಯಿಗಳ ಧರ್ಮದರ್ಶನಗಳೂ ಏರ್ಪಾಡಾಗಿವೆ. ಆ ಕ್ಯೂಗಳಲ್ಲಿನ ಅಸಹ್ಯಕ್ಕಿಂತ ಮನೆಯಲ್ಲೇ ಸಾವಧಾನವಾಗಿ ಕುಳಿತು ರಾಮ ಕೃಷ್ಣ ಎಂದು ಮನಸ್ಫೂರ್ತಿಯಾಗಿ ಕರೆದರೆ ದೈವದ ಮೇಲೆ ಮನಸ್ಸು ನಿಲ್ಲಿಸಬಹುದು ಎಂಬ ವೇದಾಂತವೂ ಬರುತ್ತದೆ. ಈ ಸೌಂದರ್ಯ ಲಹರಿಯಲ್ಲಿ ಆದಿಶಂಕರರು ನಮ್ಮ ಈ ದೇಹದೊಳಗೇ ನೆಲೆಸಿರುವ ಜಗನ್ಮಾತೆ ಜಗತ್ಪಿತರ ಸ್ವರೂಪವನ್ನು ವರ್ಣಿಸುತ್ತಿದ್ದಾರೆ. ಈ ದೇಹದಲ್ಲೇ ಆ ದೈವ ದರ್ಶನ ಮಾಡಿ ಎನ್ನುತ್ತಿದ್ದಾರೆ. ಶ್ಲೋಕ 38, ಅನಾಹತ ಚಕ್ರ. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಸಮುನ್ಮೀಲತ್ಸಂವಿತ್ಕಮಲಮಕರಂदैಕರಸಿಕಂ ಭಜೆ ಹಂಸದ್ವಂದ್ವಂ ಕಿಮಪಿ ಮಹತಾಂ ಮಾನಸಚರಂ ಯದಾಲಾಪಾದಷ್ಟಾದಶಗುಣಿತ ವಿದ್ಯಾಪರಿಣತಿಃ ಯದಾದತ್ತೆ ದೋಷಾತ್ ಗುಣಮಖಿಲಮದ್ಭ್ಯಃ ಪಯ ಇವ.
ಅರ್ಥ: ಹೇ ತಾಯಿ ಜಗನ್ಮಾತೆ ಭವಾನಿ, ಯಾವ ಹಂಸ ದ್ವಂದ್ವಗಳ ಆಲಾಪದಿಂದ ಅಷ್ಟಾದಶ ವಿದ್ಯೆಗಳು ಪರಿಣಮಿಸಿದವೋ, ಯಾವ ಹಂಸ ದ್ವಂದ್ವಗಳು ನೀರನ್ನು ಬಿಟ್ಟು ಹಾಲನ್ನು ಮಾತ್ರ ಗ್ರಹಿಸುವಂತೆ ದೋಷಗಳನ್ನು ಬಿಟ್ಟು ಸದ್ಗುಣಗಳನ್ನು ಮಾತ್ರ ಗ್ರಹಿಸುವವೋ, ವಿಕಸಿತವಾದ ಅನಾಹತ ಪದ್ಮದಲ್ಲಿರುವ ಮಕರಂದವನ್ನು ಸೇವಿಸುವುದರಲ್ಲಿ ಆಸಕ್ತಿಯುಳ್ಳದ್ದೋ, ಯೋಗೀಶ್ವರರ ಮನಸ್ಸೆಂಬುವ ಮಾನಸ ಸರೋವರದಲ್ಲಿ ಸಂಚರಿಸುತ್ತಿವೆಯೋ ಅಂತಹ ಅನಿರ್ವಾಚ್ಯವಾದ ಹಂಸದ್ವಂದ್ವವನ್ನು, ಹಂಸದ ಜೋಡಿಗಳನ್ನು ಭಜಿಸುತ್ತೇನೆ. ಈ ಶ್ಲೋಕದಲ್ಲಿ ಶ್ರೀ ಶಂಕರರು ಶ್ವಾಸಕ್ರಮವನ್ನು ಯಾವ ಹಂಸ ದ್ವಂದ್ವಗಳಿಂದ ಇಡ ಪಿಂಗಳ ನಾಡಿಗಳಲ್ಲಿನ ಶ್ವಾಸ, ಅನಾಹತ ಚಕ್ರ ಎಂದರೆ ಹೃದಯ ಸ್ಥಾನದಲ್ಲಿನ ವಾಯು ಚಲನೆಯ ಸಹಾಯದಿಂದ, ಏಕೆಂದರೆ ಆ ಅನಾಹತ ಚಕ್ರ ವಾಯುಚಕ್ರವಾಗಿರುವುದರಿಂದ ಸೋಹಂ ಎಂದು ಕಲಕೂಜಿತ ಅಂದರೆ ಆಲಾಪ ಮಾಡುತ್ತಾ ಮಹಾತ್ಮರ ಅಂದರೆ ಮಾನಸ ಸರೋವರ ಎಂಬುವ ಮನಸ್ಸಿನಲ್ಲಿ, ಮಹಾತ್ಮರ ಮನಸ್ಸಿನಲ್ಲಿ ಸಂಚರಿಸುತ್ತಾ ಆ ಕಲಕೂಜಿತದಿಂದಲೇ ಅಷ್ಟಾದಶ ವಿದ್ಯೆಗಳು ಆವಿಷ್ಕಾರವಾಗುತ್ತಿದೆಯೋ ಆ ಹಂಸಗಳ ಜೋಡಿಯನ್ನು ವರ್ಣಿಸುತ್ತಿದ್ದಾರೆ. ಆ ಹಂಸದ್ವಯ ಯಾರೂ ಅಲ್ಲ, ಶಿವಶಕ್ತಿಗಳೇ, ಅವರ ಉಚ್ಛ್ವಾಸ ನಿಶ್ವಾಸಗಳೇ. ಅದರಿಂದಲೇ ಅಷ್ಟಾದಶ ವಿದ್ಯೆಗಳು, ನಾದರೂಪ ಜ್ಞಾನದಲ್ಲಿರುವ ಸರ್ವ ವಿದ್ಯೆಗಳು, ಸಕಲ ಕಲೆಗಳು ರೂಪುಗೊಳ್ಳುತ್ತವೆ. ಪ್ರಾಪಂಚಿಕವಾಗಿ ಅರ್ಥ ಮಾಡಿದರೆ ಹಂಸಗಳು ಮಾನಸ ಸರೋವರದಲ್ಲಿನ ಕಮಲಗಳ ಮಕರಂದವನ್ನೇ ಆಹಾರವಾಗಿ ತೆಗೆದುಕೊಳ್ಳುತ್ತವೆ. ಮಿಕ್ಕ ಪಕ್ಷಿಗಳಂತೆ ಮೀನು ಮುಂತಾದವನ್ನು ತಿನ್ನುವುದಿಲ್ಲ. ಹಾಗೆಯೇ ಹಂಸಗಳು ಹಾಲಿನಲ್ಲಿರುವ ನೀರನ್ನು ಬೇರೆ ಮಾಡಿ ಹಾಲನ್ನು ಮಾತ್ರ ತೆಗೆದುಕೊಳ್ಳುತ್ತವೆ ಎನ್ನುತ್ತಾರೆ ತಿಳಿದವರು. ಅಂತೆಯೇ ಅನಾಹತ ಪದ್ಮದವರೆಗೂ ಸಾಧನೆ ಮುಗಿಸಿದ ಸಾಧಕ ಸರ್ವ ಪ್ರಾಪಂಚಿಕ ಕಲ್ಮಶಗಳಿಗೂ ಅತೀತನಾಗಿ ಸರ್ವ ವಿದ್ಯೆಗಳನ್ನು ಹೊಂದಿದವನಾಗಿ ಶ್ರೀದೇವಿಯ ಪಾದಕಮಲ ಮಕರಂದವನ್ನು ಹಂಸಗಳ ಜೋಡಿಯಂತೆ ಸೋಹಂ ಭಾವದಿಂದ ಪಡೆಯುತ್ತಾನೆ. ಮಾನಸ ಸರೋವರವೆನ್ನುವುದು ಎಲ್ಲೋ ಇಲ್ಲ. ದುಷ್ಟ ಚಿತ್ತ ವೃತ್ತಿಗಳನ್ನು ನಮ್ಮೊಳಗಿಂದ ತೊಡೆದು ಹಾಕಬಲ್ಲೆವಾದರೆ ನಮ್ಮ ಮನಸ್ಸೇ ಮಾನಸ ಸರೋವರ, ನಮ್ಮ ಹೃದಯವೇ ಸ್ವಚ್ಛವಾದ ಕಮಲ, ನಮ್ಮ ಶ್ವಾಸವೇ ಹಂಸದ್ವಯ. ಆ ಶ್ವಾಸವನ್ನು ಕ್ರಮವಾಗಿ ನಡೆಸಿ ಸದಾಲೋಚನೆಗಳಿಂದ, ಸದಾಶಯಗಳಿಂದ, ಸದ್ಭಾವನೆಗಳಿಂದ ನಮ್ಮಲ್ಲಿನ ಪ್ರಾಪಂಚಿಕ ಪ್ರಲೋಭಗಳನ್ನು, ದುರಾಶೆಗಳನ್ನು, ಮೋಹಗಳನ್ನು ಕ್ಷೀರದಿಂದ ನೀರನ್ನು ಬೇರ್ಪಡಿಸಿದಂತೆ ಬೇರ್ಪಡಿಸಬಲ್ಲವಾದರೆ ನಮ್ಮ ಹೃದಯ ಕಮಲದಲ್ಲಿನ ಮಕರಂದವನ್ನು ಸೇವಿಸುತ್ತಾ ಹಂಸದ್ವಯ ನಮ್ಮ ಮನೋಕಾಶದಲ್ಲಿ ಸಾಕ್ಷಾತ್ಕರಿಸುತ್ತದೆ. ಆ ಹಂಸದ್ವಯ ಯಾರೂ ಅಲ್ಲ, ಅವರೇ ಕಾಮೇಶ್ವರಿ ಕಾಮೇಶ್ವರರು, ತ್ರಿಪುರ ಸುಂದರಿ ತ್ರಿಪುರ ಸುಂದರರು, ಆನಂದ ಭೈರವಿ ಆನಂದ ಭೈರವರು, ಸಮಯನಿ ಸಮಯರು, ಶ್ರೀದೇವಿ ಮಹಾದೇವರು, ಜಗನ್ಮಾತೆ ಜಗತ್ಪಿತರು. ಅಷ್ಟಾದಶ ವಿದ್ಯೆಗಳು ಅವರಿಬ್ಬರ ಆಲಾಪಗಳೇ.
4 ವೇದಗಳು, ಶಿಕ್ಷಾ ಮುಂತಾದ 6 ವೇದಾಂಗಗಳು, ಮೀಮಾಂಸಾ, ನ್ಯಾಯ, ಪುರಾಣ, ಧರ್ಮಶಾಸ್ತ್ರ, ಆಯುರ್ವೇದ, ಗಂಧರ್ವವೇದ, ಧನುರ್ವೇದ, ಅರ್ಥಶಾಸ್ತ್ರವೆನ್ನುವ 8 ಸೇರಿ ಒಟ್ಟು 18 ವಿದ್ಯೆಗಳು. ಅನಾಹತ ಹೃದಯ ಸ್ಥಾನವೆಂದು ತಿಳಿದೆವಲ್ಲವೇ? ಇಲ್ಲಿನ ವಾಯು ಚಲನೆಯೇ ಶ್ವಾಸ. ಆ ಶ್ವಾಸವನ್ನು ಆತ್ಮಸ್ತುತಿಗೆ, ಪರನಿಂದೆಗೆ, ಚಾಡಿ ಮಾತುಗಳಿಗೆ, ಅನಗತ್ಯವಾದ ವಾದ ವಿವಾದಗಳಿಗೆ ಆ ವಾಯು ಚಲನೆಯನ್ನು ವ್ಯರ್ಥ ಮಾಡದಿದ್ದರೆ ಸಂವಿತ್ ಕಮಲವೆನ್ನುವ ನಮ್ಮ ಹೃದಯದಲ್ಲಿ ಅಷ್ಟಾದಶ ವಿದ್ಯೆಗಳ ನಾದವನ್ನು ಕೇಳಬಹುದು. ಈ ವಿದ್ಯೆಗಳಿಂದ ಬರುವ ಅತಿ ಸೂಕ್ಷ್ಮ ನಾದವನ್ನು ಕೇಳಬಲ್ಲೆವಾದರೆ ನಮಗೆ ಅನೇಕ ಕಲೆಗಳು ಸಿದ್ಧಿಸುತ್ತವೆ ಆ ಈಶ್ವರಿ ಈಶ್ವರರ ಅನುಗ್ರಹದಿಂದ. ಇದನ್ನೇ ಆಚಾರ್ಯರು ಈ ಶ್ಲೋಕದಲ್ಲಿ ತಿಳಿಸಿದ್ದಾರೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.